KANNADA MAITRI NEWS ಮಾಧ್ಯಮಕ್ಕೆ ಸ್ವಾಗತ.
ಕಣ್ಣು ಮತ್ತು ಕಿವಿ ಸಮಸ್ಯೆ ರೋಗಿಗಳಿಗೆ ಉಚಿತ ಶಸ್ತ್ರಚಿಕಿತ್ಸೆ ಸಮಾಜ ಸೇವಕ ಪುಟ್ಟು ಆಂಜಿನಪ್ಪ ಸಂಕಲ್ಪ. ಶಿಡ್ಲಘಟ್ಟ ತಾಲೂಕಿನ ಬಡವರಿಗೆ ಆಸರೆಯಾದ ಸಮಾಜ ಸೇವಕ ಪುಟ್ಟು ಆಂಜಿನಪ್ಪ SN KRIA TRUST ಹಾಗೂ ಸಪ್ತಗಿರಿ ಆಸ್ಪತ್ರೆ ಬೆಂಗಳೂರು ಇವರ ಸಹಯೋಗದೊಂದಿಗೆ ಕಣ್ಣು ಮತ್ತು ಕಿವಿ ಸಮಸ್ಯೆಯ ಹಾಗೂ ಕಣ್ಣಿನಲ್ಲಿ ಪೊರೆ ದೃಷ್ಟಿ ಸಮಸ್ಯೆ, ಕಿವುಡು, ಮೂಗು, ಗಂಟಲು ಸಮಸ್ಯೆಗೆ ಶಸ್ತ್ರಚಿಕಿತ್ಸೆಗೆ ಒಳಪಡುವ ಸುಮಾರು 35ಕ್ಕೂ ಅಧಿಕ ರೋಗಿಗಳನ್ನು ಬೆಂಗಳೂರಿನ ಪ್ರತಿಷ್ಠಿತ ಆಸ್ಪತ್ರೆಯಾದ ಸಪ್ತಗಿರಿ ಆಸ್ಪತ್ರೆಗೆ ಇಂದು ತಮ್ಮ ನೇತೃತ್ವದಲ್ಲಿ ಬಸ್ಸಿನ ಮೂಲಕ ಕಳುಹಿಸಿಕೊಡಲಾಯಿತು. ಈ ಸಂದರ್ಭದಲ್ಲಿ ಮುಖಂಡ ಆನಂದಗೌಡ ಜೊತೆಯಲ್ಲಿದ್ದು ಎಲ್ಲರ ಯೋಗಕ್ಷೇಮವನ್ನು ವಿಚಾರಿಸಿ ಕಳುಹಿಸಿಕೊಡಲಾಯಿತು. ವರದಿ ಗೊರಮಡಗು ಮೈತ್ರಿ ಲೋಕೇಶ್, KANNADA MAITRI NEWS, Sidlaghatta.
Sidlaghatta ವಿಧಾನಸಭಾ ಕ್ಷೇತ್ರದ ಜನಮೆಚ್ಚಿದ ನಾಯಕರು ಮತ್ತು ಸಮಾಜ ಸೇವಕರಾದಂಥ ಆಂಜಿನಪ್ಪ ಪುತ್ತೂರವರು ಇವತ್ತಿನ ದಿನ ಆರೋಗ್ಯ ಶಿಬಿರವನ್ನು ಏರ್ಪಡಿಸಿದ್ದು, ನೇರವಾಗಿ ಆಸ್ಪತ್ರೆಗೆ ಕೊಂಡೊಯ್ಯಲಾಗುವುದು ಮತ್ತು ಶಸ್ತ್ರ ಚಿಕಿತ್ಸೆಗಳನ್ನು ಮಾಡಿಸಿ ಮತ್ತು ಅವರನ್ನು ಮತ್ತೆ ವಾಪಸ್ಸು ಕರೆತರದ್ದು ಅಂತೇಳಿ ಇವತ್ತು ಕ್ಯಾಂಪನ್ನು ಮಾಡಿದ್ವಿ. ಒಂದು 30-35 ಜನ ಆರೋಗ್ಯ ತಪಾಸಣೆ, ಕಣ್ಣು ಆಪ್ರೇಷನ್ನು, ಕಿವಿ, ಮೂಗು ಇಂಥ ಆಪ್ರೇಷನ್ಗಳಿಗೆ ಪಾಪ ಬಂದು ಇವತ್ತು ಬಂದಿರ್ತಾರೆ. ಇವರನ್ನು ಕರ್ಕೊಂಡೋಗಿ ಆಪ್ರೇಷನ್ ಮಾಡಿಸಲಾಗುವುದು. ಒಂದು 30-35 ಸತತವಾಗಿ 12 ವರ್ಷಗಳಿಂದ ಸತತವಾಗಿ ಆಪ್ರೇಷನ್ಗಳನ್ನ ಮಾಡಿಸ್ತಾನೆ ಇದ್ದೀವಿ. ಕ್ಯಾಂಪುಗಳು ಮತ್ತು ಆಪ್ರೇಷನ್ಗಳನ್ನ ಮಾಡಿಸ್ತಾನೆ ಇದ್ದೀವಿ. ಅವ್ರಿಗೆ ಮುಂದಿನ ದಿನಗಳಲ್ಲಿ ಒಳ್ಳೇದಾಗಬೇಕು, ಈ ತಾಲೂಕಿನ ಅಭಿವೃದ್ಧಿಗೆ ಕಡೆಗೆ ಹೋಗ್ಬೇಕನ್ನೋದು ನಮ್ಮ ಇಚ್ಛೆ.
ಸರ್, ಆಪರೇಷನ್ ಮುಗಿದ ತಕ್ಷಣ ಕರ್ಕೊಂಡು ಬರ್ತೀರಾ ನೀವೇ?
ನಮ್ಮದೇ ಬಸ್ ಆಗಲಿ ಇರುತ್ತೆ, ಮತ್ತು ಇಲ್ಲಾಂದರೆ ಅವ್ರಿಗೆ ಬಸ್ ಚಾರ್ಜ್ ಅಂತ ಕೊಟ್ಟು ನಾವು ಇವತ್ತಿನ ದಿನ ನಾವು ಕಳಿಸ್ತಾ ಇದೀವಿ ಇಲ್ಲಿಂದನೇ. ಅವ್ರಿಗೆ ಎಲ್ಲ ಒಂದು 15-20 ಜನ ಆದರೆ ಅಲ್ಲಿಂದನೇ ಬಸ್ಸನ್ನು ಮತ್ತೆ ರಿಟರ್ನ್ ಬಸ್ ಮಾಡಿ ವಾಪಸ್ಸನ್ನು ಚಿಕಿತ್ಸೆ ಆದಮೇಲೆ ಇಲ್ಲಿಗೆ ವಾಪಸ್ ರಿಟರ್ನ್ ಬಿಡೋದು ಆಗುತ್ತೆ.
ಅಂದರೆ ಅದೇ ಒಂದೇ ದಿವಸದಲ್ಲಿ ಆಗೋಗುತ್ತಾ?
ಇಲ್ಲ ಇಲ್ಲ, ಒಂದು 3-4 ದಿವಸ, ಒಂದು 4-5 ದಿವಸ ಬೇಕಾಗ್ತದೆ. ಎಲ್ಲ ಚೆಕಪ್ ಮಾಡಿ ಆಪ್ರೇಷನ್ಗೆ ಯಾರ್ಯಾರು ಒಳಗೊಡ್ತಾರೋ ಅವರನ್ನು ಮಾತ್ರ ನಾವು ಇಟ್ಕೊಂಡು ಮತ್ತೆ ಆಪ್ರೇಷನ್ ಮಾಡಿ ವಾಪಸ್ ಕಳಿಸ್ತೀವಿ.
Thank you.